ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನವೆಂಬರ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅಂತ ನೋಡೋಣ. ತುಲಾ ರಾಶಿಯವರಿಗೆ ನವೆಂಬರ್ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಮೊದಲಿಗೆ ನಿಮ್ಮ ರಾಶಿಯ ಅಧಿಪತಿ ಶುಕ್ರ ಗ್ರಹ ಈ ತಿಂಗಳು ನಿಮ್ಮ ರಾಶಿಯಲ್ಲೇ ಸ್ಥಿತನಾಗಿರ್ತಾನೆ. ಸೂರ್ಯ ಕೂಡ ನಿಮ್ಮ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಆದ್ರೆ ಇಲ್ಲಿ ಸೂರ್ಯ ಮತ್ತು ಶನಿ ಶತ್ರುಗ್ರಹಗಳೇ ಆದ್ರೂ ಕೂಡ ನಿಮ್ಗೆ ಸೂರ್ಯ ಲಾಭಾಧಿಪತಿ ಆಗ್ತಾನೆ. ಲಾಭಾಧಿಪತಿಯಾಗಿ ಸೂರ್ಯನು ನಿಮ್ಮ ರಾಶಿಯಲ್ಲೇ ಇರೋದು, ಅವನು ನೀಚನಾಗಿದ್ರು ಕೂಡ ನಿಮ್ಮ ರಾಶಿನೇ ಆಗಿರೋದ್ರಿಂದ ಅದು ನೀಚಭಂಗ ರಾಜಯೋಗ ಆಗತ್ತೆ. ಹಾಗಾಗಿ ಅಂದ್ರೆ ಚಂದ್ರನ ಮೇಲೆ ಸೂರ್ಯ ಬರ್ತಾನಲ್ವಾ, ಅದು ನೀಚಭಂಗತ್ವ ಆಗುತ್ತೆ. ಹಾಗಾಗಿ ನಿಮಗೆ ಸೂರ್ಯ ಕೂಡ ಶುಭ ಫಲ ಕೊಡ್ತಾ ಇದ್ದಾನೆ, ನಿಮ್ಮ ರಾಶಿಯಾಧಿಪತಿ ಶುಕ್ರ ಕೂಡ ನಿಮ್ಮ ರಾಶಿಗೆ ಬಂದು ಶುಭ ಫಲ ಕೊಡ್ತಾ ಇದ್ದಾನೆ. ಈ ತಿಂಗಳಿನಲ್ಲಿ ತುಲಾ ರಾಶಿಯವರಿಗೆ ಉದ್ಯೋಗದಲ್ಲಿ ಅಭಿವೃದ್ಧಿ ಆಗುತ್ತೆ. ಮುಖ್ಯವಾಗಿ ಪ್ರಮೋಷನ್ಗೋಸ್ಕರ ತುಂಬಾ ಪ್ರಯತ್ನ ಮಾಡ್ತಾ ಇರೋರಿಗೆ ಪ್ರಮೋಷನ್ ಆಗುವ ಸಾಧ್ಯತೆ ಇದೆ. ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ಸ್ವಂತ ವ್ಯಾಪಾರ ವ್ಯವಹಾರಗಳನ್ನ ಮಾಡ್ತಾ ಇರೋರಿಗೆ ಹೆಚ್ಚಿನ ಲಾಭ, ಹಾಗೆ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇರೋರಿಗೆ ಇನ್ನೂ ಹೆಚ್ಚಿನ ಲಾಭ ಅಂತ ಹೇಳ್ಬೋದು. ಯಾಕಂದ್ರೆ ನಿಮ್ಮ ಪಾರ್ಟ್ನರ್ ಅಧಿಪತಿ ಮಂಗಳ ಗ್ರಹ, ಈ ಮಂಗಳ ಸ್ವಕ್ಷೇತ್ರದಲ್ಲಿ ವೃಶ್ಚಿಕ ರಾಶಿಯಲ್ಲಿದ್ದಾನೆ, ಅವನ ಜೊತೆಯಲ್ಲಿ ಬುಧ. ಇಲ್ಲಿ ಬುಧ ಮಂಗಳ ಶತ್ರುಗ್ರಹಗಳೇ ಆದ್ರೂ ಕೂಡ ಬುಧ ಭಾಗ್ಯಾಧಿಪತಿಯಾಗಿ ಧನಸ್ಥಾನದಲ್ಲಿರೋದು ನಿಮ್ಗೆ ಧನಭಾಗ್ಯ. ಧನಾಧಿಪತಿಯಾಗಿ ಧನಸ್ಥಾನದಲ್ಲಿರುವಂತಹ ಮಂಗಳ ಗ್ರಹ ನಿಮ್ಗೆ ಧನ ಲಾಭವನ್ನ ಕೊಡ್ತಾನೆ. ಇನ್ನು ಲಾಭಾಧಿಪತಿ ನಿಮ್ಮ ರಾಶಿಯಲ್ಲಿದ್ದಾನೆ ರವಿ ಗ್ರಹ, ಅವನು ಕೂಡ ಲಾಭ. ನೋಡಿ, ಎಲ್ಲಾ ರೀತಿನಲ್ಲೂ ಶುಭ ಫಲವನ್ನೇ ಕಾಣ್ತಾ ಇದ್ದೀರಾ ತುಲಾ ರಾಶಿಯವರು. ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ, ಮಾತಿನಿಂದ ಕಾರ್ಯಗಳಲ್ಲಿ ಜಯ, ವಾಕ್ಸ್ಥಾನಾಧಿಪತಿ ವಾಕ್ಸ್ಥಾನದಲ್ಲಿ ಅವನ ಜೊತೆನಲ್ಲಿ ಭಾಗ್ಯಾಧಿಪತಿ ಕೂಡ ಇರೋದ್ರಿಂದ ಮಾತಿನಿಂದ ವ್ಯವಹಾರಗಳಲ್ಲಿ ಜಯ, ಬಿಸ್ನೆಸ್ ಅಲ್ಲಿ ಅಭಿವೃದ್ಧಿ, ಸ್ವಂತ ಬಿಸ್ನೆಸ್ ಮಾಡ್ತಾ ಇರೋರ್ಗಂತೂ ದೊಡ್ಡ ಮಟ್ಟದ ಲಾಭವನ್ನ ಕಾಣ್ತೀರಾ. ಏನೋ ಒಂದು ಉತ್ತಮ ಬದಲಾವಣೆಗಳನ್ನ ಮಾಡ್ಕೊಳ್ತೀರಾ ನಿಮ್ಮ ವೃತ್ತಿಯಲ್ಲಿ, ಬಿಸ್ನೆಸ್ ಅಲ್ಲಿ. ಅದು ನಿಮ್ಗೆ ದೊಡ್ಡ ಮಟ್ಟದ ಒಂದು ಲಾಭವನ್ನ ತಂದು ಕೊಡುತ್ತೆ. ಹಣದ ಒಂದು ಅಭಿವೃದ್ಧಿ ತುಂಬಾ ಚೆನ್ನಾಗಿರುತ್ತೆ. ದುಡ್ಡು ಕಾಸಿನ ವಿಷಯದಲ್ಲಿ ಬಹಳಷ್ಟು ಅನುಕೂಲಗಳು, ವ್ಯವಹಾರಗಳಲ್ಲಿ ಜಯ, ಬೇರೆಯವರು ಕೊಡ್ಬೇಕಾಗಿರೋ ದುಡ್ಡನ್ನ ನಿಮ್ಗೆ ವಾಪಸ್ ತಂದು ಕೊಡುವಂಥದ್ದು. ಕಷ್ಟಪಟ್ಟು ಕೆಲಸ ಮಾಡಿದ್ರಿ, ಅದರ ಪ್ರತಿಫಲವನ್ನ ಈ ತಿಂಗಳಲ್ಲಿ ನೀವು ಕಾಣ್ತೀರ ಅಂತ ಹೇಳ್ಬೋದು.
ಹಾಗೆ ಯಾರಿಗೆ ಸ್ವಲ್ಪ ಅನಾರೋಗ್ಯ ಸಮಸ್ಯೆಗಳಿತ್ತು, ಯಾಕಂದ್ರೆ ಶುಕ್ರ ನೀಚನಾಗಿ 12ನೇ ಮನೇಲಿದ್ದ ಹೋದ ತಿಂಗಳು, ಹಾಗಾಗಿ ಕೆಲವರಿಗೆ ತುಲಾ ರಾಶಿಯವರಿಗೆ ಸ್ವಲ್ಪ ಅನಾರೋಗ್ಯ ಸಮಸ್ಯೆಗಳು ಉಂಟಾಗಿತ್ತು. ಆ ತರದ ಸಮಸ್ಯೆಗಳು ಈ ತಿಂಗಳಲ್ಲಿ ನಿವಾರಣೆ ಆಗತ್ತೆ. ಇನ್ನು ರವಿ ನೀಚಭಂಗನಾಗಿರೋದ್ರಿಂದ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಬಹಳ ಶುಭ. ಸರ್ಕಾರದಿಂದ ಕೆಲವು ಕೆಲಸ ಕಾರ್ಯಗಳಾಗ್ಬೇಕು, ಕೆಲವು ಅಧಿಕಾರಿಗಳಿಂದ ನಿಮ್ಗೆ ಅನುಕೂಲಗಳಾಗ್ಬೇಕು, ಸಹಾಯ ಆಗ್ಬೇಕು ಅಂತಿದ್ರೆ ಅಂತಹ ಕೆಲಸಗಳು ಕೂಡ ಈ ತಿಂಗಳಿನಲ್ಲಿ ಸಕ್ಸಸ್ ಆಗುತ್ತೆ. ಬಹಳ ವಿಶೇಷ ಏನಪ್ಪಾ ಅಂದ್ರೆ ಎರಡನೇ ಮನೆಯಲ್ಲಿ ಬುಧ ಮತ್ತು ಮಂಗಳ. ಎರಡನೇ ಮನೆ ಕುಟುಂಬ ಸ್ಥಾನ. ಕುಟುಂಬದಲ್ಲಿ ಹಣಕಾಸಿನ ಅನುಕೂಲದ ಜೊತೆಗೆ ಕುಟುಂಬಕ್ಕೆ ಬೇಕಾದ ಒಂದಿಷ್ಟು ವಸ್ತುಗಳನ್ನ ತರುವಂಥದ್ದು, ಪ್ರಯಾಣ ಮಾಡ್ತೀರಾ, ಅದು ಕೂಡ ಬಹಳ ಆಸೆ ಇಟ್ಕೊಂಡಿರ್ತೀರ ಬಹಳ ದಿನಗಳಿಂದ ಯಾವುದೋ ಒಂದು ಪ್ರೇಕ್ಷಣೀಯ ಸ್ಥಳಕ್ಕೆ ಹೋಗ್ಬೇಕು ಅಂತನೋ ಅಥವಾ ಯಾವುದೋ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನೋದೊಂದು ಆಸೆ. ಈಗ ಪ್ರಯಾಣ ಮಾಡ್ಬೇಕು ಅಂದ್ರೆ ಅದಕ್ಕೆ ಹಣಕಾಸಿನ ಅನುಕೂಲ ಬೇಕಲ್ವ. ದೂರ ಪ್ರಯಾಣ ಮಾಡ್ಬೇಕು ಅಂದ್ರೆ ಒಂಬತ್ತನೇ ಮನೆ ಅನ್ನುವಂಥದ್ದು ದೂರದ ಪ್ರಯಾಣ, ಬೇರೆ ಬೇರೆ ರಾಜ್ಯಗಳು, ಬೇರೆ ಬೇರೆ ದೇಶಗಳಿಗೆ ಹೋಗೋದನ್ನ ತೋರಿಸುತ್ತೆ. ಒಂಬತ್ತನೇ ಮನೆ ಅಧಿಪತಿನೂ ನಿಮ್ಗೆ ಬುಧನೇ, 12ನೇ ಮನೆ ಅಧಿಪತಿನೂ ಕೂಡ ನಿಮ್ಗೆ ಬುಧನೇ. ಇವನು ಎರಡನೇ ಮನೇಲಿರೋದ್ರಿಂದ ಈ ದೂರದ ಪ್ರಯಾಣವನ್ನ ಮಾಡುವಂಥದ್ದು, ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಳ್ಳುವಂಥದ್ದೆಲ್ಲ ಆಗತ್ತೆ. ಶುಕ್ರ ನಿಮ್ಮ ರಾಶಿಗೆ ಬಂದಿದ್ದಾನೆ ಅಂದ್ರೆ ನಿಮ್ಮ ಆಸೆಗಳನ್ನ ಈಡೇರಿಸ್ತಾನೆ. ಯಾಕಂದ್ರೆ ಶುಕ್ರನ ಸ್ವಕ್ಷೇತ್ರಗಳು ಅಂದ್ರೆ ವೃಷಭ ಮತ್ತು ತುಲಾ. ಅದರಲ್ಲಿ ತುಲಾ ರಾಶಿ ಅವನ ಬಹಳ ಇಷ್ಟವಾದ ಕ್ಷೇತ್ರ, ಯಾಕಂದ್ರೆ ಅದು ಮೂಲ ತ್ರಿಕೋನವಾಗಿರುತ್ತೆ. ಶುಕ್ರ ವೃಷಭದಲ್ಲಿರುವುದಕ್ಕಿಂತ ಜಾಸ್ತಿ ಶುಭ ಫಲವನ್ನ ತುಲಾ ರಾಶಿಯಲ್ಲಿದ್ದಾಗ ಕೊಡ್ತಾನೆ. ಹಾಗಾಗಿ ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಳ್ತೀರ. ವಸ್ತ್ರ ಲಾಭ, ಧನ ಲಾಭ, ಹಾಗೆ ಬೆಲೆ ಬಾಳುವಂತಹ ವಸ್ತುಗಳನ್ನ ತಗೊಳ್ಳುವಂಥದ್ದು, ಮೊಬೈಲು ಅಥವಾ ಚಿನ್ನದ ವಸ್ತುಗಳು, ಬೆಳ್ಳಿ ವಸ್ತುಗಳನ್ನ ಖರೀದಿ ಮಾಡುವಂಥದ್ದು ಎಲ್ಲವೂ ಕೂಡ ಆಗುತ್ತೆ. ಯಾಕಂದ್ರೆ ಎರಡನೇ ಮನೆಯಲ್ಲಿ ಬುಧ ಇದ್ದಾನಲ್ವಾ, ಮನೆಗೆ ಈ ತರ ಬೆಲೆ ಬಾಳುವಂತಹ ವಸ್ತುಗಳನ್ನ ತರುವಂಥದ್ದು. ಜೊತೆಗೆ ಆರನೇ ಮನೆ ಅಧಿಪತಿ ಗುರುಗ್ರಹ ಉಚ್ಚ ಕ್ಷೇತ್ರದಲ್ಲಿ ಇರ್ತಾನೆ. ಯಾರಿಗೆ ತುಲಾ ರಾಶಿಯವ್ರಿಗೆ ಕೆಲಸ ಎಲ್ಲ ಈ ತಿಂಗಳಲ್ಲಿ ಖಂಡಿತ ಕೆಲಸ ಸಿಕ್ಕತ್ತೆ. ಯಾಕಂದ್ರೆ ಎಲ್ಲಾ ಗ್ರಹಗಳು ಶುಭ ಫಲ ಕೊಡ್ತಿದ್ದಾರೆ ನಮ್ಗೆ. ರಾಹು ಒಬ್ಬನ್ ಬಿಟ್ಟು. 10ನೇ ಮನೆಯಲ್ಲಿ ಉಚ್ಚ ಕ್ಷೇತ್ರದಲ್ಲಿ ಗುರು, ಆರನೇ ಮನೆ ಅಧಿಪತಿ. ಉದ್ಯೋಗದಲ್ಲಿ ಒಂದು ಉತ್ತಮ ಅವಕಾಶ ನಿಮ್ಮನ್ನ ಹುಡುಕೊಂಡು ಬರುತ್ತೆ. ಉದ್ಯೋಗದಲ್ಲಿ ಇರ್ತಕ್ಕಂಥವ್ರಿಗೆ ಪ್ರಮೋಷನ್ ಆಗುವಂಥದ್ದು, ಉದ್ಯೋಗದಲ್ಲಿ ನಿಮ್ಮ ಮೇಲಧಿಕಾರಿಗಳಿಂದ ಒಳ್ಳೆ ಹೆಸರನ್ನ ನೀವು ಗಳಿಸುವಂಥದ್ದು, ನಿಮ್ಮನ್ನ ನೀವು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಉತ್ತಮ ವೇದಿಕೆ ಸಿಗುವಂಥದ್ದು, ಕಲೆಗೆ ಸಂಬಂಧಪಟ್ಟಂತಹ ವೃತ್ತಿಯಲ್ಲಿರ್ತಕ್ಕಂಥವ್ರಿಗೆ ಅದ್ಭುತವಾದಂತಹ ಅಭಿವೃದ್ಧಿ. ಹಾಗೆ ಯಾಕಂದ್ರೆ ಕಲೆಗೆ ಕಾರಕ ಶುಕ್ರ, ಅವನು ನಿಮ್ಮ ರಾಶಿಯಲ್ಲೇ ಇರ್ತಾನೆ. ಹಾಗಾಗಿ ಕಲಾವಿದರಿಗೆ ಬಹಳ ಚೆನ್ನಾಗಿದೆ. ಬರಹಗಾರರಿಗೆ ಅಷ್ಟೇ, ಯಾಕಂದ್ರೆ ಬರವಣಿಗೆಗೆ ಬುಧ ಕಾರಕ, ಅವನು ಎರಡನೇ ಮನೇಲಿದ್ದಾನೆ. ಬರಹಗಾರರಿಗೆ ಬಹಳಷ್ಟು ಅನುಕೂಲಗಳಾಗುತ್ತೆ. ತೃತೀಯಾಧಿಪತಿ ಆರನೇ ಮನೆ ಅಧಿಪತಿ ಎರಡು ಗುರುವಾಗಿ ದಶಮದಲ್ಲಿರೋದ್ರಿಂದ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ನಿಮ್ಮ ಸಹೋದ್ಯೋಗಿಗಳಿಂದ ನಿಮ್ಗೆ ಏನಾದ್ರೂ ಅನುಕೂಲ ಆಗುವಂಥದ್ದು.
ಹಾಗೆ ನಿಮ್ಮ ವೃತ್ತಿಯ ಒಂದು ಕೆಲಸ ಮಾಡುವಂತಹ ಕ್ಷೇತ್ರ, ಆ ಒಂದು ವಾತಾವರಣ ಬಹಳ ಚೆನ್ನಾಗಿರುತ್ತೆ. ಎಲ್ಲಾ ತರ ಸಮಸ್ಯೆಗಳನ್ನು ಕೂಡ ನೀವು ಈ ತಿಂಗಳಲ್ಲಿ ಸಾಲ್ವ್ ಮಾಡ್ಕೊಳ್ತೀರಾ ಅಂತ ಹೇಳ್ಬೋದು. ಪಂಚಮದಲ್ಲಿ ರಾಹು ಇದ್ದಾನೆ, ಪಂಚಮಾಧಿಪತಿ ಷಷ್ಠ ಭಾವದಲ್ಲಿದ್ದಾನೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಶುಭ, ಸ್ವಲ್ಪ ಅಶುಭ. ಯಾಕಂದ್ರೆ ಇಲ್ಲಿ ಶನಿ ಓದೋದ್ರಲ್ಲಿ ಆಸಕ್ತಿ ಕೊಡ್ತಾನೆ, ಆದ್ರೆ ಪಂಚಮದ ರಾಹು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾನೆ. ನಮ್ಮ ಗಮನ ಬೇರೆ ಬೇರೆ ಕಡೆ ಹೋಗೋ ತರ ಮಾಡೋನೇ ರಾಹು. ರಾಹು ಅನ್ನೋದು ಒಂದು ಮಾಯೆ, ಬೇಡವಾದ ವಿಚಾರಗಳ ಕಡೆಗೆ ಒಂಥರ ಮಾಯೆ ತರ ಎಳ್ಕೊಂಡು ನೋಡಿ, ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರ್ಬೋದು, ಎಲ್ಲಾ ಮಕ್ಕಳು ಮೊಬೈಲ್ಗೆ ಅಡಿಕ್ಟ್ ಆಗಿದ್ದಾರೆ. ಈ ಮೊಬೈಲ್ ಅನ್ನೋದೇ ರಾಹು ಮಾಯೆ. ದೊಡ್ಡವರೇ ಮೊಬೈಲ್ಗೆ ಅಡಿಕ್ಟ್ ಆಗ್ತಾರೆ, ಅದನ್ನ ಬಿಟ್ಟಿರೋಕ್ಕಾಗಲ್ಲ ಅಂದಾಗ ಇನ್ನು ಮಕ್ಕಳ ಮನಸ್ಥಿತಿ ಹೇಗಿರುತ್ತೆ ಯೋಚನೆ ಮಾಡಿ. ಮಕ್ಕಳಿಂದ ಮೊಬೈಲ್ನ ಕಿತ್ಕೊಂಡು ನೀವು ಅವ್ರಿಗೆ ಮೊಬೈಲ್ ಬಿಡಿಸ್ಬೇಕು ಅಂದ್ರೆ ಅದು ಅಷ್ಟು ಈಸಿ ಅಲ್ಲ. ಅದರಲ್ಲೂ ಒಂದು 5-6 ವರ್ಷ ವಯಸ್ಸಿನಲ್ಲಿ ನೀವು ಬಿಡಿಸ್ಬಿಟ್ರೆ ಬಚಾವ್. ಏನಾದ್ರೂ 10 ವರ್ಷ, 12 ವರ್ಷ, 13 ವರ್ಷದ ಮಕ್ಕಳಾದ್ರೂ ಕೂಡ ಅವ್ರು ಮೂರೊತ್ತು ಮೊಬೈಲ್ ಇಟ್ಕೊಳ್ತಿದಾರೆ ಅಂದ್ರೆ ಆ ವಯಸ್ಸಿನ ಮಕ್ಳ ಹತ್ರ ನೀವು ಮೊಬೈಲ್ನ ಕಿತ್ಕೊಂಡು ಅವ್ರ ಮೊಬೈಲ್ ನೋಡದೆ ಇರೋ ಹಾಗೆ ಮಾಡೋದಕ್ಕಾಗೋದು ಬಹಳ ಕಷ್ಟ. ಯಾಕಂದ್ರೆ ಅವರು ನಿಮ್ಮ ಅಂಕೆಗೆ ನಿಲ್ಕೋದಿಲ್ಲ. 12 ವಯಸ್ಸು ಮೀರಿದ ಮೇಲೆ ಮಕ್ಕಳು ತಂದೆ ತಾಯಿಯ ಅಂಕೆಯಲ್ಲಿ ಇರೋದಿಲ್ಲ ಬಹುಪಾಲು ಮಕ್ಕಳು. ಹಾಗಾಗಿ ನಾವೇನ್ ಮಾಡ್ತೀವೋ ಅದನ್ನೇ ಮಕ್ಕಳು ಮಾಡೋದು. ನಾವು ಏನಾದ್ರೂ ಕೆಟ್ಟ ಅಭ್ಯಾಸಗಳನ್ನ ಮಾಡ್ತಾ ಇದೀವಿ ಅಂದಾಗ ಮಕ್ಕಳಿಗೆ ನೀವು ಇದನ್ ಮಾಡಬಾರ್ದು ಅದನ್ ಮಾಡಬಾರ್ದು ಅಂದ್ರೆ ಅವ್ರು ಕೇಳೋ ಪ್ರಶ್ನೆ ಒಂದೇ, ನೀನ್ ಮಾಡ್ತಾ ಇದೀಯಾ ಯಾಕೆ ನಾನ್ ಮಾಡಬಾರ್ದು ಅಂತ. ಹಾಗಾಗಿ ಮಕ್ಕಳು ನಾವ್ ಹೇಳಿದ್ದನ್ನ ಕೇಳಲ್ಲ, ನಾವ್ ಏನ್ ಮಾಡ್ತೀವಿ ಅದನ್ನ ಮಾಡ್ತಾರೆ. ಹಾಗಾಗಿ ನಮ್ಮ ಅಭ್ಯಾಸಗಳು ಸರಿಯಾಗಿರ್ಬೇಕು, ನಮ್ಮ ದಿನಚರಿಗಳು ಸರಿ ಇರ್ಬೇಕು. ಅದನ್ನ ನೋಡ್ಕೊಂಡು ಮಕ್ಕಳು ತಾವಾಗೇ ಕಲಿತವೆ. ದೊಡ್ಡ ಮಕ್ಕಳಾದ್ಮೇಲೆ ನಾವ್ ಏನಾದ್ರೂ ಹೇಳಿದ್ರೆ ಕೇಳೋಷ್ಟು ತಿಳುವಳಿಕೆ ಬಂದಿರುತ್ತೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಪಂಚಮದಲ್ಲಿ ರಾಹು ಇರೋದ್ರಿಂದ ಯಾವುದೇ ಜಾತಕ ಆಗ್ಲಿ ಪಂಚಮದಲ್ಲಿ ರಾಹು ಇದ್ದಾನೆ ಅಂದ್ರೆ ಅವರು ಕಾಲೇಜ್ ವಿದ್ಯಾಭ್ಯಾಸದ ಸಂದರ್ಭದಲ್ಲಿ ಅವರು ದಾರಿ ತಪ್ಪೋದು ಅಥವಾ ಓದೋದ್ರಲ್ಲಿ ಆಸಕ್ತಿ ಕಮ್ಮಿ ಆಗೋದು ಈ ತರದ್ದೆಲ್ಲ ಆಗತ್ತೆ ಯಾರದೇ ಜಾತಕ ಆದ್ರೂ. ಈಗ ಗೋಚಾರದಲ್ಲಿ ಪಂಚಮಕ್ಕೆ ರಾಹು ಬಂದಿರೋದ್ರಿಂದ ಸಹಜವಾಗಿ ಓದೋದ್ರ ಕಡೆ ಗಮನ ಕಮ್ಮಿ ಆಗುತ್ತೆ. ಇದು ಗೋಚಾರ ಫಲ. 100ಕ್ಕೆ 100% ನೆಗೆಟಿವ್ ಫಲ ಅಲ್ದಿದ್ರು ಒಂದು 30ರಿಂದ 40% ನೆಗೆಟಿವ್ ಫಲವನ್ನು ರಾಹು ಕೊಟ್ಟೆ ಕೊಡ್ತಾನೆ. ಈಗ ಇಷ್ಟು ದಿನ 9ನೇ ಮನೇಲಿ ಗುರು ಇದ್ದಿದ್ರಿಂದ ಗುರು ದೃಷ್ಟಿ ಇತ್ತು ತುಲಾ ರಾಶಿ ಮೇಲೆ. ಆದ್ರೆ ಈ ತಿಂಗಳಲ್ಲಿ ಗುರು 10ನೇ ಮನೆಗೆ ಬಂದ್ಬಿಟ್ಟಿರ್ತಾನೆ. ರಾಹುದೊಂದೇ ನಿಮ್ಮ ರಾಶಿ ಮೇಲೆ ದೃಷ್ಟಿ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಅಷ್ಟು ಶುಭಕರವಾದ ಸಮಯ ಅಲ್ಲ. ಓದೋದ್ರಲ್ಲಿ ಆಸಕ್ತಿ ಸ್ವಲ್ಪ ಕಮ್ಮಿ ಆಗತ್ತೆ. ಅದಕ್ಕೆ ರಾಹುಗೆ ಪರಿಹಾರ ಮಾಡ್ಕೋಬೇಕು. ಇದು ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ವಯ ಆಗತ್ತೆ, ಬೇರೆಯವ್ರಿಗಲ್ಲ. ಹಾಗಾಗಿ ದುರ್ಗಾ ಅಷ್ಟೋತ್ತರವನ್ನ ಹೇಳ್ಕೋಬೇಕು, ಪ್ರತಿದಿನ ದುರ್ಗಾ ಅಷ್ಟೋತ್ತರ ಹೇಳ್ಕೋಬೇಕು. ಹಾಗೆ ಸಾಧ್ಯವಾದ್ರೆ ಈ ಪ್ರತಿ ವಾರ ಅಂದ್ರೆ ಈ ತಿಂಗಳಲ್ಲಿ ಪ್ರತಿ ಗುರುವಾರ ಕಡಲೆಬೇಳೆ ದಾನ, ಪ್ರತಿ ಶನಿವಾರ ಎಳ್ಳು ದಾನ. ಯಾಕಂದ್ರೆ ತುಲಾರಾಶಿಗೆ ಪಂಚಮಾಧಿಪತಿ ಶನಿ ಆಗಿರೋದ್ರಿಂದ ಓದ್ಬೇಕು ಅನ್ನುವಂತಹ ಒಂದು ಶಿಸ್ತು, ಶನಿ ಅಂದ್ರೇನೆ ಶಿಸ್ತು, ಶಿಸ್ತನ್ನ ಕೊಡುವಂತಹದ್ದು. ಇಷ್ಟು ಟೈಮ್ಗೆ ಏಳ್ಬೇಕು, ಇಷ್ಟು ಟೈಮ್ಗೆ ಮಲಗ್ಬೇಕು, ಇಷ್ಟು ಹೊತ್ತು ಓದ್ಬೇಕು, ಇದೆಲ್ಲ ಒಂದು ಶಿಸ್ತು. ಆ ಶಿಸ್ತನ್ನ ಅಶಿಸ್ತು ಮಾಡೋನ್ ರಾಹು. ಹಾಗಾಗಿ ಆ ಒಂದು ಶಿಸ್ತು ಬರಬೇಕು ಅಂದ್ರೆ ಶನಿಗೆ ಪರಿಹಾರ. ಶನಿವಾರ ಶನಿವಾರ ಕಪ್ಪು ಎಳ್ಳು ಅಥವಾ ಎಳ್ಳೆಣ್ಣೆ ದಾನ ಕೊಡಿ. ದುರ್ಗಾ ಅಷ್ಟೋತ್ತರವನ್ನ ಪ್ರತಿದಿನ ಹೇಳ್ಕೊಳ್ಳಿ. ಮತ್ತೆ ತುಲಾ ರಾಶಿಯವರಿಗೆ ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ತುಂಬಾ ಚೆನ್ನಾಗಿದೆ. ಹಾಗೆ ಪ್ರೈವೇಟ್ ಜಾಬ್ ಅಲ್ಲಿ ಇರೋರ್ಗೂ ಕೂಡ ತುಂಬಾ ಚೆನ್ನಾಗಿದೆ. ಹಣಕಾಸಿನ ವಿಷಯ, ಕುಟುಂಬದ ವಿಷಯ ಎಲ್ಲ ಚೆನ್ನಾಗಿದೆ. ಸ್ವಲ್ಪ ವಾದ ವಿವಾದಗಳು ಮಾಡ್ತೀರಾ ತುಂಬಾ ಜನಗಳ ಹತ್ರ, ಕುಟುಂಬದಲ್ಲಿ ನಿಮ್ಮ ಸಂಗಾತಿ ಹತ್ರ ಕೂಡ ವಾದ ವಿವಾದಗಳು ಮಾಡ್ತೀರಾ. ಬಟ್ ಆ ತರ ಏನೇ ವಾದ ವಿವಾದಗಳು ಮಾಡಿದ್ರು ಅದರಲ್ಲಿ ಯಾವುದೂ ನಿಮ್ಗೆ ನೆಗೆಟಿವ್ ಫಲ ಸಿಗೋದಿಲ್ಲ. ಎಲ್ಲದೂ ಒಳ್ಳೆ ರೀತಿಯಲ್ಲಿ ಇರುತ್ತೆ. ಕೆಲವರು ವಿಷಯದಲ್ಲಿ ಮಾತಾಡದೆ ಸುಮ್ಮನೆ ಇದ್ದಂತಹ ನೀವು ಈ ತಿಂಗಳಲ್ಲಿ ಮಾತಾಡ್ತೀರಾ. ಬಟ್ ಮಾತಾಡಿದ್ದಕ್ಕೆ ನಿಮ್ಗೆ ತುಂಬಾ ತೃಪ್ತಿ ಸಿಗುತ್ತೆ. ಯಾಕಂದ್ರೆ ನಾನು ಹೇಳ್ಬೇಕು ಅಂತ ಅನ್ಕೊಂಡಿದ್ದನ್ನ ನಾ ಹೇಳಿದೀನಿ ಅನ್ನುವಂತಹ ಒಂದು ಸಮಾಧಾನ ಇರುತ್ತೆ. ಬಟ್ ನೀವೇನೇ ಮಾತಾಡಿದ್ರು ಅದು ಜಗಳ ಆ ತರ ಏನಾಗಲ್ಲ. ಸ್ವಲ್ಪ ವಾದ ವಿವಾದದ ರೀತಿಯಲ್ಲಿ ವಾದ ಆಗತ್ತೆ ಹೊರತು ಜಗಳಕ್ಕೆ ಕನ್ವರ್ಟ್ ಆಗಲ್ಲ. ನಿಮ್ಮ ಮಾತಿಗೆ ನಿಮಗೆ ನ್ಯಾಯ ಸಿಗುತ್ತೆ. ನಿಮ್ಮ ಮಾತಿನಿಂದ ಬೇರೆಯವ್ರಿಗೂ ಹರ್ಟ್ ಆಗಲ್ಲ, ಅವ್ರಿಗೆ ಅವ್ರ ತಪ್ಪಿನ ಅರಿವಾಗುತ್ತೆ. ಜೊತೆಗೆ ನಿಮಗೂ ಕೂಡ ಏನ್ ಹೇಳ್ಬೇಕಿತ್ತು ಅದನ್ನ ಹೇಳ್ದೆ ಅನ್ನೋ ಸಮಾಧಾನ ಇರುತ್ತೆ. ಹಾಗಾಗಿ ಚೆನ್ನಾಗಿದೆ, ಎಲ್ಲ ವಿಷಯದಲ್ಲೂ ಚೆನ್ನಾಗಿದೆ. ಹಣಕಾಸಿನ ವಿಷಯ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಚೆನ್ನಾಗಿದೆ. ವಿದ್ಯೆ ಮತ್ತೆ ಹಣಕಾಸಿನ ಒಂದು ಉಳಿತಾಯ ಕೂಡ ತುಂಬಾ ಚೆನ್ನಾಗಿದೆ. ಆಸ್ತಿ, ಮನೆ, ಭೂಮಿ, ವಾಹನ ಇತ್ಯಾದಿಗಳನ್ನ ಖರೀದಿ ಮಾಡ್ಬೇಕು ಅಂದ್ರೂ ಕೂಡ ತುಂಬಾ ಒಳ್ಳೆ ಸಮಯ ಇದು. ಯಾಕಂದ್ರೆ ಎಲ್ಲಾ ಗ್ರಹಗಳು ಶುಭ ಫಲ ಕೊಡ್ತಾ ಇದ್ದಾರೆ, ರಾಹು ಒಂದನ್ನ ಬಿಟ್ಟು. ನೋಡಿ, ಕೇತು ಲಾಭದಲ್ಲಿ, ಶುಕ್ರ ಸ್ವಕ್ಷೇತ್ರ, ಕುಜ ಸ್ವಕ್ಷೇತ್ರ, ಬುಧ ಧನಸ್ಥಾನದಲ್ಲಿ, ಗುರು ಉಚ್ಚ ಕ್ಷೇತ್ರ, ಇನ್ನು ಶನಿ ಆರನೇ ಮನೆಯಲ್ಲಿ, ಗುರುವಿನ ಮನೆಯಲ್ಲಿ ಎಲ್ಲ ಗ್ರಹಗಳು ಶುಭ ಫಲ ಕೊಡ್ತಾ ಇರೋದ್ರಿಂದ ತುಲಾ ರಾಶಿಯವರಿಗೆ ಈ ತಿಂಗಳು ಅತ್ಯಂತ ಶುಭದಾಯಕವಾದಂತಹ ತಿಂಗಳು ಅಂತ ಹೇಳ್ಬೋದು. ಎಲ್ಲರಿಗೂ ಶುಭವಾಗಲಿ.